ಪಬ್ಲಿಕ್ಗೆ ಸುಪೀರಿಯರ್ ಗೊತ್ತಿರಲಿ ನಿಮಗೆ, ಕೂಡಾಕ್ಬಿಡ್ತೀನಿ ನಿಮ್ಮನ್ನ. ಏನು ವ್ಯವಸ್ಥೆ ಅದು? ಯಾಕೆ ಕೊಟ್ಟಿಲ್ವಾ? ಮೇಂಟೆನೆನ್ಸ್ ಮಾಡೋದು ದುಡ್ಡು ಕೊಟ್ಟಿಲ್ವಾ? ಮತ್ತೆ ಯಾಕೆ ಮಾಡಿಲ್ಲ? ಏನಿದು ಸ್ವಚ್ಛತೆ? ಏನ್ ಮಾಡಿಸ್ತಾ ಇದೀಯಾ?
ಬೇಲೂರು ಬಸ್ ನಿಲ್ದಾಣದ ಶೌಚಾಲಯ ಅವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರಿಂದ ವ್ಯಾಪಕವಾಗಿ ದೂರು ಬಂದ ಹಿನ್ನೆಲೆಯಲ್ಲಿ ಶಾಸಕ HK Suresh ಭೇಟಿ ನೀಡಿ ಅಲ್ಲಿಯ ಅವ್ಯವಸ್ಥೆಯನ್ನ ಕಂಡು ಅಕ್ಷರಶಃ ರೊಚ್ಚಿಗೆದ್ದ ಅವರು ಡಿಪೋ ವ್ಯವಸ್ಥಾಪಕರ ವಿರುದ್ಧ ಹರಿಹಾಯ್ದರು. ಇತ್ತೀಚಿನ ದಿನಗಳಲ್ಲಿ ಬಸ್ ನಿಲ್ದಾಣದ ಅವ್ಯವಸ್ಥೆ, ಶೌಚಾಲಯದ ಅವ್ಯವಸ್ಥೆ ಹಾಗೂ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಇಲ್ಲದಿರುವುದು ಹಾಗೂ ಸರಿಯಾದ ಸಮಯಕ್ಕೆ ಬಸ್ಗಳ ವ್ಯವಸ್ಥೆ ಮಾಡದೇ ಇರುವ ಬಗ್ಗೆ ಸಾರ್ವಜನಿಕರಿಂದ ವ್ಯಾಪಕ ದೂರಿನ ಹಿನ್ನೆಲೆ ಇಂದು ಬೇಲೂರು ಬಸ್ ನಿಲ್ದಾಣಕ್ಕೆ ದಿಢೀರನೆ ಭೇಟಿ ನೀಡಿದ ಶಾಸಕರು ಅಲ್ಲಿಯ ಅವ್ಯವಸ್ಥೆಯನ್ನ ಕಂಡು ಒಂದು ಕ್ಷಣ ಅವಾಕ್ಕಾದರು. ದುರ್ನಾತ ಬೀರುತ್ತಿದ್ದ ಶೌಚಾಲಯದ ಒಳಗೆ ಮೂಗು ಮುಚ್ಚಿಕೊಂಡು ಹೋದ ಅವರು ಬೇಲೂರು ಜನರ ಆರೋಗ್ಯ ಹದಗೆಡಲು ಬೇಲೂರಿನ ಸಾರಿಗೆ ಇಲಾಖೆಯ ಮುಖ್ಯ ಕಾರಣ ಎಂದು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಲ್ಲದೆ ಇಷ್ಟೆಲ್ಲ ಅವ್ಯವಸ್ಥೆಗೆ ಕಾರಣವಾಗಿರುವ ಅಧಿಕಾರಿಗಳ ತಲೆದಂಡ ಮಾಡಲು ಹಾಗೂ ಸಾರ್ವಜನಿಕರ ಜೊತೆ ಸ್ಪಂದಿಸದ ಡಿಪೋ ಮ್ಯಾನೇಜರ್ ಅವರನ್ನ ಕೂಡಲೇ ವರ್ಗಾವಣೆ ಮಾಡುವಂತೆ ಮಾನ್ಯ ಸಾರಿಗೆ ಸಚಿವರಿಗೆ ಮನವಿ ಮಾಡಲಾಗುವುದು ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಪಬ್ಲಿಕ್ಗೆ ಸುಪೀರಿಯರ್ ಗೊತ್ತಿರಲಿ ನಿಮಗೆ, ಕೂಡಾಕ್ಬಿಡ್ತೀನಿ ನಿಮ್ಮನ್ನ. ಟಾಯ್ಲೆಟ್ ಒಳಗಡೆ. ಈ ತರ ಸ್ಮೆಲ್ ಐತೆ ಇದು. ನನಗೆ ಏನು ವ್ಯವಸ್ಥೆ ಅದು? ಯಾಕೆ ಕೊಟ್ಟಿಲ್ವಾ? ಮೇಂಟೆನೆನ್ಸ್ ಮಾಡೋದು ದುಡ್ಡು ಕೊಟ್ಟಿಲ್ವಾ? ಮತ್ತೆ ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಹೇಳಿ?
ಬರ್ತಿದ್ದೀವಿ ಸರ್, 25 ದಿವಸ ಚೇಂಜ್ ಮಾಡ್ಕೊಡಿ.
ಏ ಬಂದ್ರಿ ಇಲ್ಲಿ. ಇದೇನ್ರಿ ಇದು? ಯಾರಿಗೆ ಬರ್ದಿದ್ದೀರಾ? ಇದನ್ನ ಪೂಜೆ ಮಾಡಿ.
ಎಲ್ಲ ಮುಂದೆ ಬರ್ತಾ ಇದ್ದಾರೆ.
ಇಲ್ಲ, ನೀವು ಹೇಳಿದ್ ಕೇಳೋದಕ್ಕೆ
ಸರ್, ಆಮೇಲೆ ಇನ್ನೊಂದು ಸರ್, ಸರ್ ಇದು.
ಫಸ್ಟ್ ಅಂತದನ್ನ ಬಿಟ್ರೆ ಇಲ್ಲಿಯ ಬಸ್ ಸ್ಟ್ಯಾಂಡ್ ವ್ಯವಸ್ಥೆನಲ್ಲಿ ಇಂಥ ದುಸ್ಥಿತಿಯನ್ನ ಬಹುಶಃ ನನ್ನ ಜೀವನದಲ್ಲಿ ನಾನು ನೋಡಲಿಲ್ಲ. ಆ ರೀತಿ ಒಂದು ದುಸ್ಥಿತಿ ವ್ಯವಸ್ಥೆನಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ಏನು ಈ ಭಾಗದ ಡಿಪೋ ಮ್ಯಾನೇಜರ್ ಇದ್ದಾರೆ, ಈ ದುಸ್ಥಿತಿಗೆ ಅವರೇ ಕಾರಣ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅವರ ಅಂಡರ್ ಅಧಿಕಾರಿಗಳಿಂದ ಕೆಲಸ ಮಾಡಿಸ್ಕೊಳ್ಳೋದ್ರಲ್ಲಿ ವಿಫಲರಾಗಿದ್ದಾರೆ, ಸಾರ್ವಜನಿಕರ ಜೊತೆ ಸಮನ್ವಯ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ಸ್ವಚ್ಛತೆ ಕಾಪಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಎಲ್ಲ ಅನೇಕ ನೂರಾರು ಕಾರಣಗಳು, ಅದರಲ್ಲೂ ಸಹ ಸಮಯಕ್ಕೆ ಸರಿಯಾಗಿ ಬಸ್ಸಿನ ವ್ಯವಸ್ಥೆ ವಿಫಲರಾಗಿದ್ದಾರೆ. ಒಟ್ಟಾರೆ ಸಾರ್ವಜನಿಕರ ಶಾಪ. ಇವತ್ತು ಸಾರ್ವಜನಿಕರು ತುಂಬ ಅಲ್ದಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಇದಾಗ್ತಾ ಇದ್ದಾರೆ. ಯಾಕೆಂದರೆ ಸಾಮಾನ್ಯ ವರ್ಗದವರು ಇವತ್ತು ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು. ಬಸ್ಸಿನ ಪ್ರಯಾಣಕ್ಕೆ ಇವತ್ತು ಈ ಭಾಗದಿಂದ ಸ್ಟೂಡೆಂಟ್ಸ್ಗಳು ಚಿಕ್ಕಮಗಳೂರಿಗೆ, ಹಾಸನಕ್ಕೆ, ಮೂಡಿಗೆರೆಗೆ, ಸಕಲೇಶ್ಪುರಕ್ಕೆ ತೆರಳತಕ್ಕಂಥದ್ದಿದೆ. ಈ ಯಾವ ರೂಟು ಸಹ ಸರಿ ಇಲ್ಲ ಅಂತಕ್ಕಂಥದ್ದನ್ನು ಸಾರ್ವಜನಿಕರ ಅಪೇಕ್ಷೆ, ಹಸ್ತಕ್ಷೇಪ ಇದೆ. ಹಾಗಾಗಿ ಇದನ್ನು ನಾನು ಸರ್ಕಾರಕ್ಕೆ ತಮ್ಮ ಮೂಲಕ ಇದನ್ನು ಸನ್ಮಾನ್ಯ ಸಾರಿಗೆ ಸಚಿವರು ಇದಕ್ಕೆ ಭೇಟಿಯನ್ನು ಕೊಡಬೇಕು, ಇಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನ ಸರಿಪಡಿಸ್ಬೇಕು. ಇಲ್ಲಿ ಏನು ಶೌಚಾಲಯ ಅಂತಕ್ಕಂಥದ್ದು ಮನುಷ್ಯನಿಗೆ ಅತಿ ಅವಶ್ಯಕತೆ ಆಗಿರ್ತಕ್ಕಂಥ ಶೌಚಾಲಯ ವ್ಯವಸ್ಥೆನೂ ಸಹ ಇಲ್ಲಿಲ್ಲ. ಬಹುಶಃ ಅಲ್ಲಿ ಒಳಗಡೆ ಹೋಗಿ ಹೊರಗಡೆ ಬರೋದ್ರೊಳಗಡೆ ನೇರವಾಗಿ ಪಕ್ಕದಲ್ಲಿರ್ತಕ್ಕಂಥ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥದ್ದು ಬಹುಶಃ ಇದಾಗುತ್ತೆ. ಯಾಕೆಂದರೆ ಸ್ವಚ್ಛ.